ಪ್ರಿಯ ಭಕ್ತರೇ, ಇಂದಿನ ವಿಡಿಯೋದಲ್ಲಿ ಯುಗಾದಿ ದಿನದಂದು ಚಂದ್ರನನ್ನ ಏಕೆ ನೋಡಬೇಕು, ಚಂದ್ರನನ್ನು ನೋಡುವುದರಿಂದ ಆಗುವ ಲಾಭಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಬನ್ನಿ ಪುರಾಣ ಕಥೆಯನ್ನು ಪ್ರಾರಂಭಿಸೋಣ. ಸತ್ಯಯುಗದಲ್ಲಿ ಚಂದ್ರದೇವನು ತನ್ನ ಲಾವಣ್ಯ ಮತ್ತು ಶೀತಲತೆಯಿಂದ ವಿಶ್ವದ ಎಲ್ಲ ಪ್ರಾಣಿಗಳಿಗೆ ಶಾಂತಿ ನೀಡುತ್ತಿದ್ದ. ಕಾಲ ಕಳೆದಂತೆ ಚಂದ್ರದೇವನು ಬ್ರಹ್ಮದೇವನ ಮಗನಾದ ದಕ್ಷಿಣನ ಇಪ್ಪತ್ತೇಳು ಪುತ್ರಿಯರನ್ನು ಚಂದ್ರದೇವನು ವಿವಾಹ ಮಾಡಿಕೊಂಡಿದ್ದರು. ವಿವಾಹವಾದ ನಂತರ ಚಂದ್ರದೇವರು ವಿಶೇಷವಾಗಿ ರೋಹಿಣಿ ದೇವಿಯನ್ನು ಹೆಚ್ಚು ಪ್ರೀತಿಸುತ್ತಿದ್ದರು. ಇದರಿಂದ ಬೇಸರಗೊಂಡ ಇತರ ಪತ್ನಿಯರು ತಮ್ಮ ತಂದೆ ದಕ್ಷಿಣನ ಬಳಿಗೆ ಹೋಗಿ ದೂರು ನೀಡಿದರು. ದಕ್ಷಿಣನು ಈ ವಿಷಯವನ್ನು ಕೇಳಿ ಕೋಪಗೊಂಡು ಚಂದ್ರನಿಗೆ ಶಾಪ ನೀಡಿದನು. ನೀನು ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಾ ಹೋಗು. ಈ ಶಾಪದಿಂದ ಚಂದ್ರನ ಕಾಂತಿಯು ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಾ ಹೋಯಿತು. ಅಷ್ಟೇ ಅಲ್ಲದೆ ಪ್ರಪಂಚದ ಜೀವಜಾಲಕ್ಕೂ ಪರಿಣಾಮ ಬೀರಿತು. ತಕ್ಷಣವೇ ದೇವತೆಗಳು ಮತ್ತು ಋಷಿಗಳು ವಿಷ್ಣುದೇವನ ಬಳಿಗೆ ತೆರಳಿ ಪರಿಹಾರಕ್ಕಾಗಿ ಪ್ರಾರ್ಥಿಸಿದರು. ಶ್ರೀ ಮಹಾವಿಷ್ಣು ಇದಕ್ಕೆ ಪರಿಹಾರವಾಗಿ ಚಂದ್ರನಿಗೆ ಪ್ರತಿದಿನವೂ ಹೆಚ್ಚು ಹೆಚ್ಚು ಶಕ್ತಿ ಮತ್ತು ಪ್ರಕಾಶವನ್ನು ಪಡೆಯಲು ಮಾಸಾನುಗುಣ ಚಕ್ರವ್ಯೂಹವನ್ನೇ ಅನುಸರಿಸಬೇಕು ಎಂಬ ವರವನ್ನು ನೀಡಿದರು. ಈ ಪ್ರಕಾರ ಚಂದ್ರನು ಕೃಷ್ಣ ಪಕ್ಷದಲ್ಲಿ ಕ್ಷೀಣಿಸಿ ಅಮಾವಾಸ್ಯೆಗೆ ಬಂದರೆ ಶುಕ್ಲ ಪಕ್ಷದಲ್ಲಿ ಪುನಃ ಬೆಳೆಯಲು ಪ್ರಾರಂಭಿಸುತ್ತಾನೆ. ಯುಗಾದಿಯಂದು ವರ್ಷದ ಮೊದಲ ಹೊಸ ಚಂದ್ರ ಹುಟ್ಟುವುದರಿಂದ ಆ ದಿನ ಚಂದ್ರನ ಬೆಳಕನ್ನು ನೋಡುವುದರಿಂದ ಇಂದಿನ ವರ್ಷದಲ್ಲಿ ಅನುಭವಿಸಿದ ಕಷ್ಟಗಳು ಈ ವರ್ಷ ಬಾರದಂತೆ ಚಂದ್ರದೇವ ಆಶೀರ್ವಾದ ಮಾಡುತ್ತಾರೆ ಎಂದು ಭಕ್ತರು ನಂಬುತ್ತಾರೆ. ಈ ದಿನದಿಂದ ಹೊಸ ಚಕ್ರ ಆರಂಭವಾಗುವುದರಿಂದ ಚಂದ್ರನನ್ನು ನೋಡುವುದು ಒಳ್ಳೆಯದು, ಅದೃಷ್ಟಕಾರಿ ಹಾಗೂ ಆಶೀರ್ವಾದಪೂರ್ಣ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ಯುಗಾದಿ ದಿನದಂದು ಆಕಾಶದಲ್ಲಿ ಚಂದ್ರ ದೇವರನ್ನು ನೋಡಿ ಚಂದ್ರದೇವರ ಕೃಪೆಗೆ ಪಾತ್ರರಾಗಿ. ಎಲ್ಲರಿಗೂ ಚಂದ್ರಮಾನ ಯುಗಾದಿಯ ಶುಭಾಶಯಗಳು.